ಎಲ್ಲರಿಗೂ ನಮಸ್ಕಾರ. ವಿವೇಕ ದೀಪಿನಿಯ ಐದನೇ ಪ್ರಶ್ನೋತ್ತರ ಮಾಲಿಕೆ ಸಂಗ್ರಹವನ್ನು ನೋಡೋಣ. ಕಸ್ಮಾತ್ ಭಯಮಿಹ ಮರಣಾತ್ ಅಂಧಾದಿಹ ಕೋ ವಿಶಿಷ್ಯತೆ ರಾಗಿ ಕಿಂ ದುಃಖಂ ಅಸಂತೋಷಃ ಕಿಂ ಲಾಘವಂ ಅಧಮತೋ ಯಾಂಚ. ಇಲ್ಲಿ ನಾಲ್ಕು ಪ್ರಶ್ನೆ ಮತ್ತೆ ಅದಕ್ಕೆ ಉತ್ತರ ಇದೆ. ಹೀಗಿದೆ ಪ್ರಶ್ನೆಗಳು ಮತ್ತು ಉತ್ತರಗಳು. ಇಹ ಕಸ್ಮಾತ್ ಭಯಂ, ಇಹ ಅಂದ್ರೆ ಈ ಇಲ್ಲಿ ಅಂದ್ರೆ ಈ ಪ್ರಪಂಚದಲ್ಲಿ ಏನದರಿಂದ ಭಯ, ಯಾವುದರಿಂದ ಭಯ? ಮರಣಾತ್, ಮರಣದಿಂದ ಭಯ. ನಮ್ಮ ಇಷ್ಟ ಆದವ್ರನ್ನ ಬಿಟ್ಟು ಹೋಗ್ಬೇಕಾ, ನಮ್ದು ಇಷ್ಟಪಟ್ಟ ವಸ್ತುಗಳನ್ನೆಲ್ಲ ಬಿಟ್ಟು ಹೋಗ್ಬೇಕಾ, ನಾವು ಬಿಟ್ಟು ಹೋದ್ಮೇಲೆ ಅವ್ರು ಹೇಗಿರ್ತಾರೆ, ಅವ್ರು ನೋಡ್ಕೊಳ್ಳೋರು ಯಾರು, ಈ ಥರ ಎಲ್ಲ ನಮಗೆ ಮರಣ ಅಂತ ನೆನ್ಸ್ಕೊಂಡ್ರೆ ನಾವೆಲ್ಲಿ ಹೋಗ್ತೀವಿ ಅಂತೆಲ್ಲ ಭಯ ಆಗುತ್ತೆ. ಇಹ ಅಂಧಾತ್ ಕಹ ವಿಷ್ಯತೆ, ಇಲ್ಲಿ ಇಲ್ಲಿ ಅಂದರೆ ಮತ್ತೆ ಈ ಪ್ರಪಂಚದಲ್ಲಿ ಅಂಧನಿಗಿಂತ ಅಂದರೆ ಕುರುಡನಿಗಿಂತ ವಿಶಿಷ್ಯರು ಯಾರು? ವಿಶಿಷ್ಯ ಅಂದರೆ ಇಲ್ಲಿ ಏನೋ ಸಾಧನೆ ಮಾಡಿದ್ದಾರೆ ಅಂತಲ್ಲ, ವಿಶಿಷ್ಯ ಅಂದರೆ ಇಲ್ಲಿ ಕುರುಡನಿಗಿಂತಲೂ ಕುರುಡ, ಅಥವಾ ಇಲ್ಲಿ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ನೋಡ್ತಿದ್ರೆ ಕುರುಡನಿಗಿಂತಲೂ ವರ್ಸ್ಟ್ ಯಾರು ಅಂದರೆ ವಿಷಯಾಸಕ್ತನು. ಹಾಗಾದರೆ ಇಲ್ಲಿ ಕುರುಡರು ಅಂದರೆ ಪಾಪ ಮಾಡಿರೋರ, ಅವ್ರು ಕೆಟ್ಟೋರು ಅಂತನಾ? ಕುರುಡನಿಗಿಂತಲೂ ಕೆಟ್ಟೋರ ನಾವು ಅಂದರೆ ಏನು, ಆ ಥರ ಅರ್ಥನಾ ಇಲ್ಲಿ ಅಂದರೆ ಹಾಗಲ್ಲ. ಈ ಇದಕ್ಕೆ ನಮಗೆ ಉತ್ತರ ಉತ್ತರದಲ್ಲಿ ಇದೆ. ರಾಗಿ ಅಂದರೆ ವಿಷಯಾಸಕ್ತನು, ಸುಖ ವಿಷಯ ಅಂದರೆ ವರ್ಲ್ಡ್ಲಿ ಪ್ರೆಷರ್ಸ್. ಈಗ ನಾಲಿಗೆಗೆ ರುಚಿ, ಮೂಗುಗೆ ವಾಸನೆ, ಕಿವಿಗೆ ಶಬ್ದ, ಚರ್ಮಕ್ಕೆ ಸ್ಪರ್ಶ, ಹಾಗೆ ಕಣ್ಣಿಗೆ ವಸ್ತು. ಈ ಐದು ವಿಷಯಾಸಕ್ತದಲ್ಲಿ ಕಣ್ಣು ಒಂದು ಬಿಟ್ಟರೆ ಇವಾಗ ನಾಲಿಗೆ, ನಮಗೇನಾದರೂ ರುಚಿಸ್ತಿದೆ ಅಂದರೆ ಫಸ್ಟು ನಾವು ಅದನ್ನು ನೋಡಬೇಕು, ಕಣ್ಣಲ್ಲಿ ನೋಡ್ತೀವಿ, ಆಸೆ ಪಡ್ತೀವಿ, ಆಮೇಲೆ ನಾಲಿಗೆಯಿಂದ ರುಚಿನ ಅನುಭವಿಸ್ತೀವಿ. ಈ ಮೂಗಿನ ವಾಸನೆನೂ ಅಷ್ಟೆ, ನಾವೇನೋ ಒಂದು ವಸ್ತು ತಗೋತೀವಿ, ಅದನ್ನ ನೋಡ್ತೀವಿ, ಆಮೇಲೆ ಮೂಗ್ ಹತ್ರ ಇಟ್ಕೋತೀವಿ. ಆದ್ದರಿಂದ ಕುರುಡರಿಗೆ ಈ ನಾಲ್ಕು ಅಂದರೆ ನಾಲಿಗೆ, ಮೂಗು, ಕಿವಿ, ಚರ್ಮ, ಪಂಚೇಂದ್ರಿಯಗಳ ವಿಷಯಾಸಕ್ತಿ ಇರುತ್ತೆ. ಆದರೆ ಇದ್ ಈ ನಾಲ್ಕು ವಿಷಯಾಸಕ್ತಿಗಳಿಗೆ ಮೂಲ ಬಂದ್ಬಿಟ್ಟು ಕಣ್ಣಾಗಿರುತ್ತೆ ಯಾವಾಗ್ಲೂ. ಅದಕ್ಕೋಸ್ಕರ ಕುರುಡನಿಗೆ ಒಂದು ವಿಷಯಾಸಕ್ತಿ ಇಲ್ಲ. ಹಾಗಂತ ಕಿವಿ ಇಲ್ಲದೆ ಇರೋರಿಗೆ ಶಬ್ದ ಇರಲ್ಲ ಅಲ್ವಾ? ಆ ಶಬ್ದ ಕೇಳಿಸೋದಕ್ಕೆ ನಮಗೆ ಕೇಳಿಸ್ದೇ ಇದ್ರೂ ಬೇರೆ ಏನಾದರೂ ಒಂದಿದಿರುತ್ತೆ. ಆ ರೀತಿ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಕುರುಡನಿಗಿಂತಲೂ ಕುರುಡ ಯಾರು ಅಂತ ಅಂದರೆ ವರ್ಲ್ಡ್ಲಿ ಪ್ರೆಷರ್ಸಲ್ಲಿ ಮುಳುಗೋಗಿರೋನು, ಅಂದರೆ ತನಗೆ ನೋಡಿದ್ದೆಲ್ಲ ಬೇಕು ಅಂತ ಅನ್ನೋರು, ಅಥವಾ ಬೇರೆಯವ್ರ ಹತ್ರ ಇರೋದು ನನಗೆ ಬೇಕು, ನನ್ನ ಹತ್ರ ಇಲ್ಲದೆ ಇರೋದು ಸಾಲದು, ಕೊವೆಟಸ್ ಅಂತಾರೆ. ಇಲ್ಲಿ ಯಾವುದು ದುಃಖ, ಗ್ರೀಫ್ ಅಂದರೆ ಅತೃಪ್ತಿ, ಅಂದರೆ ಕಂಟೆಂಟ್ಮೆಂಟ್, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋದು. ಇವಾಗ ನಾವು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಎಷ್ಟೊಂದು ಜನ ಮಾತಾಡ್ತಿರ್ತಾರೆ ಅದು.
ಸ್ಟೂಡೆಂಟ್ಸ್ಗೆ ಎಷ್ಟು ಮಾರ್ಕ್ಸ್ ಬಂದರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಒಂದೊಂದು ಸಲ ಪೇರೆಂಟ್ಸಿಗೆ ಅವ್ರ ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದ್ರು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಷ್ಟು ಸ್ಯಾಲ್ರಿ ಬಂದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಏಕೆಂದರೆ ಒಂದೊಂದು ಸಲ ನಾವು ಏನು ಕೆಲಸ ಮಾಡ್ತಿರ್ತೀವಿ, ವಿದ್ಯಾರ್ಥಿಯಾಗಿ ಅಥವಾ ಒಬ್ಬ ಟೀಚರ್ ಆಗಲಿ ಅಥವಾ ಯಾವುದೋ ಒಂದು ಕಂಪ್ನೀಲಿ ವರ್ಕ್ ಮಾಡ್ತಿರೋರಾಗಲಿ, ಅದು ನಮ್ಮ ಪರ್ಪಸ್. ನಾವು ಏನು ಅಂದ್ಕೊಂಡಿರ್ತೀವಿ, ನಾವು ಜೀವನದಲ್ಲಿ ಯಾಕೆ ಹುಟ್ಟಿದ್ದೀವಿ, ನಾನು ಏನು ಮಾಡಬೇಕು ಅಂತ, ಅದಕ್ಕೆ ಒಂದೊಂದು ಸಲ ಅದು ಕನೆಕ್ಟ್ ಆಗಿರೋದಿಲ್ಲ. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ, ಸಂಬಳ ಕೊಡ್ತಾರೆ, ಟೈಮ್ ಪಾಸ್ ಆಗುತ್ತೆ, ಅಥವಾ ಕೆಲ್ಸಕ್ಕೆ ಹೋಗೋದು ಒಂದು ಲಕ್ಷಣ, ಆ ಥರ ಹೋಗ್ತಾ ಇರ್ತೀವಿ. ಕಿಂ ಲಾಘವಂ, ಯಾವುದರಿಂದ ಹಗುರವಾಗುತ್ತದೆ. ಹಗುರ ಅಂದರೆ ಇಲ್ಲಿ ಶ ತೃಪ್ತಿ ಅಂತ ಅಲ್ಲ, ಹಗುರ ಅಂತ ಅಂದರೆ ಲೋ ಅಂತ ಇಲ್ಲಿ. ಅಂದರೆ ಹಗುರ ಅಂತ ಅಂದರೆ ಡಿಸಾನರ್, ಡಿಸ್ರೆಸ್ಪೆಕ್ಟ್ ಅಂತ ಅರ್ಥ ಮಾಡ್ಕೋಬೇಕು ಇಲ್ಲಿ. ಅಧಮತಃ ಯಾಂಚ, ಅಧಮತಃ ಅಂದರೆ ಮೀನ್ ಪರ್ಸನ್, ಅಧಮರಲ್ಲಿ. ಮೀನ್ ಅಂತ ಅಂದರೆ ಕಂಜೂಸಿಯಾಗಿರೋದು ಅಥವಾ ಇನ್ನೊಬ್ರಿಗೆ ಕಷ್ಟ ಬಂದರೆ ಖುಷಿ ಪಡೋರು, ತನ್ನದನ್ನು ಮಾತ್ರ ಸ್ವಾರ್ಥದಿಂದ ನೋಡ್ಕೊಳ್ಳೋರು, ಬೇರೆಯವ್ರದ್ದು ಏನಾದರೂ ಹಾಳಾಗಲಿ, ಆ ಥರ ಆದವ್ರನ್ನ ನಾವು ಮೀನ್ ಪರ್ಸನ್, ಮೈಸರ್ ಪರ್ಸನ್, ಜಿಪುಣ ಅಂತ ಹೇಳ್ತೀವಿ. ಅದನ್ನೇ ಕನ್ನಡದಲ್ಲಿ ಅಧಮರು ಅಂತ ಹೇಳ್ತೀವಿ. ಅವರಲ್ಲಿ ಹೋಗಿ ಬೇಡುವುದರಿಂದ ಅಂದರೆ ಅವರು ನ ಸೊಸೈಟಿ ತುಂಬ ಇನ್ಫೀರಿಯರ್ ಅಂತ ನೋಡ್ತಾರೆ ಮೀನ್ ಪರ್ಸನಲ್ಲಿ. ಯಾಕೆಂದರೆ ಅವನಿಗೆ ಕರುಣೆ ಇರಲ್ಲ, ಜನರಾಸಿಟಿ ಇರೋದಿಲ್ಲ ಅವನಿಗೆ. ಅಂಥವನ ಹತ್ರನೇ ನಾವು ಹೋಗಿ ಬೇಡಬೇಕು. ಆ ಇದಕ್ಕೆ ನಾವು ಬ ನಮ್ಮನ್ನು ಇದು ಮಾಡ್ಕೊಬಿಟ್ಟಿದ್ದೀವಿ ಅಂದರೆ ಕರುಣೆನೇ ಇಲ್ಲದೆ ಇರೋ ಒಬ್ಬ ಮನುಷ್ಯನ ಹತ್ರ, ಮನುಷ್ಯತ್ವನೇ ಇಲ್ಲದೆ ಇರೋ ಒಬ್ಬ ಮನುಷ್ಯನ ಹತ್ರ ಹೋಗಿ ಬೇಡ್ತೀವಿ ಅಂದರೆ ನಾವು ತುಂಬ ನೀಚ ಕೆಲ್ ಕೆ ಸ್ಥಿತಿಗೆ ಇಳ್ದಿದ್ದೀವಿ. ಅದು ನಮಗೆ ದೊಡ್ಡ ಅವಮಾನ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು.